ಹಾಯ್ ಫ್ರೆಂಡ್ಸ್, ಇವಾಗ ಇಲ್ಲಿ 1 kg ನಾವು ಚಿಕನ್ ತೊಗೊಂಡಿದ್ದೀವಿ. ಇದನ್ನು ಕ್ಲೀನಾಗಿ ಉಪ್ಪು ಹಾಕ್ಕೊಂಡು ವಾಶ್ ಮಾಡ್ಕೊಂಡು ತೊಳ್ಕೊಂಡಿದ್ದೀನಿ. 1 kg ಚಿಕನನ್ನು ತೊಗೊಂಡಿದ್ದೀವಿ. ಕ್ಲೀನಾಗಿ ತೊಳ್ಕೊಂಡು ನೀರೆಲ್ಲ ಚೆನ್ನಾಗಿ ಬಸ್ತಿದ್ದೀವಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀವಿ. ಉದ್ದ ಉದ್ದ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕ್ತಾಯಿದ್ದೀವಿ. ಇದು ಈಸಿ ಆ್ಯಂಡ್ ಲೇಜಿ ಚಿಕನ್, ತುಂಬಾ ಟೇಸ್ಟಿಯಾಗಿರುತ್ತೆ. 1 kgಗೆ ನಾನು 2 ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಸಿ ಆ್ಯಂಡ್ ಲೇಜಿ ಹೇಳಿದ್ರೆ ಲೇಜಿಯಾಗಿ ಹೀಗೆಲ್ಲ ಹಾಕ್ಕೊಳ್ತಾ ಇರಬೇಕು. ಸೊ ಎಲ್ಲ ರೆಡಿ ಇದ್ಬಿಟ್ರೆ ತುಂಬ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಾನು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಯಾಕಂದರೆ ತುಂಬ ಖಾರ ಇದೆ. ಹಾಗೆ 2 ಟೊಮೊಟೊ ಹಣ್ಣು, ಮೀಡಿಯಮ್ ಸೈಜ್ 2 ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಟೈಮ್ ಇಲ್ಲ ಅಂತ ಅಂದರೆ ಈ ಥರ ಎಲ್ಲ ಬೇಗ ಬೇಗ ಮುಗಿಸ್ಕೋಬೋದು. 2 ಮೀಡಿಯಮ್ ಸೈಜ್ ಟೊಮೊಟೊ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀವಿ. ಜಾಸ್ತಿ ಏನು ಬೇಡ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಆಗೋಷ್ಟು ಆದರೆ ಸಾಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕ್ಲೀನಾಗಿ ಹೀಗೆ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಸೈಡ್ ಸೈಡ್ಗೆ ಇವಾಗ red chilli powder 2 spoon red chilli powder ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ, ಜಾಸ್ತಿ ಬೇಡ, ಸ್ವಲ್ಪ ಗರಂ ಮಸಾಲ. ಹಾಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀವಿ, ಹಾಗೆ ರೆಡ್ ಚಿಲ್ಲಿ ಪೌಡರು ಜಾಸ್ತಿ ಖಾರ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಹಾಗೆ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇದಕ್ಕೆ ತೇಜು ಚಿಕನ್ ಮಸಾಲ ಹಾಕ್ತಾಯಿದ್ದೀವಿ. ಸೊ ಇದು 10 ರುಪೀಸ್ ಪ್ಯಾಕೆಟು ಫುಲ್ ಹಾಕ್ತಾಯಿದ್ದೀವಿ ನೋಡಿ. 1 kgಗೆ ಫುಲ್ ಪ್ಯಾಕೆಟ್ ಹಾಕಬೇಕು. ಸಖತ್ ಟೇಸ್ಟ್ ಆಗಿರುತ್ತೆ.
ತೇಜು ಗರಂ ಇದು ತೇಜು ಚಿಕನ್ ಮಸಾಲ ಹಾಕ್ಕೊಂಡಿದ್ದೀವಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ನಾವು ಹರಳುಪ್ಪೆ ಯೂಸ್ ಮಾಡೋದು ಜಾಸ್ತಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪುದೀನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಪುದೀನ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಂಡು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಎಷ್ಟು ಲೇಜಿಯಾಗಿ ಹಾಕ್ತಾ ಇದ್ದೀವಿ. Lazy easy quick chicken. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ,
ಎಣ್ಣೆ ಕಾಲನ.
ಎಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆನೂ ಕೂಡ ಹಾಕೋಬಿಡಬೇಕು. ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ, ಒಂದು 3-4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀವಿ ಅಷ್ಟೇ.
ಚಿಕನ್ ಎಣ್ಣೆ ಬಿಟ್ಕೊಳ್ಳುತ್ತೆ ಅದಕ್ಕೆ.
ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಅರ್ಧ ಲೆಮನ್ ಹಾಕ್ತಾಯಿದ್ದೀವಿ. ನೋಡಿ, ಈ ಥರ ಲೆಮನ್ ಎಲ್ಲ ಜ್ಯೂಸ್ ಹಾಕಬೇಕು. ಎಲ್ಲನೂ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಇದಕ್ಕೆ ಇವಾಗ ಸದ್ಯಕ್ಕೆ ಸ್ವಲ್ಪನೂ ನೀರು ಹಾಕ್ಕೋಬೇಡಿ, ಎಣ್ಣೆ ನೀರು ಬಿಟ್ಕೊಳ್ಳುತ್ತದು. ನೋಡಿ, ಸದ್ಯಕ್ಕೆ ನೀರು ಹಾಕಬೇಡಿ. ಇವಾಗ ಲೋ ಫ್ಲೇಮಲ್ಲಿ ನಾನು ಗ್ಯಾಸ್ ಮೇಲೆ ಇಟ್ಟು ಒಂದು ತಟ್ಟೆ ಮುಚ್ತಾ ಇದ್ದೀನಿ. ನೋಡೋಣ, ಆಮೇಲೆ ನೀರು ಬಿಟ್ಕೊಳ್ಳುತ್ತೆ. ಸೊ ಇದು ಒಂದು 5 ನಿಮಿಷ ಬಿಡೋಣ ಹಾಗೆ. ನೋಡಿ, ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಒಂದು 5 ನಿಮಿಷ ಆದಮೇಲೆ ನೋಡಿ, ಸ್ವಲ್ಪನೂ ನೀರು ಹಾಕಿಲ್ಲ, ಹೇಗೆ ನೀರು ಬಿಟ್ಕೊಂಡಿದೆ. ಚಿಕನಲ್ಲಿ ನೀರಿನ ಅಂಶ ಅಂತೂ ಸಖತ್ತಾಗಿ ಇರುತ್ತೆ, ಜಾಸ್ತಿ ಇರುತ್ತೆ. ಹಾಗಾಗಿ ಬೇಗ ನಾವು ಚಿಕನಿಗೆ ನೀರು ಹಾಕಬಾರ್ದು. ಇವಾಗ ಇದನ್ನು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಫ್ಲೇಮು ಹೈ ಮಾಡ್ತೀನಿ, ನೋಡೋಣ. ಸೊ ಫ್ರೆಂಡ್ಸ್, ಆಮೇಲೆ ನಮಗೆ ಸ್ವಲ್ಪ ನೀರು ಬೇಕಾದರೆ ಮಾತ್ರ ಹಾಕ್ಕೊಡೋಣ. ಸೊ ಇದರಲ್ಲೇ ಚಿಕನ್ ಚೆನ್ನಾಗಿ ಬೇಯ್ಕೊಂಡ್ರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಎಷ್ಟು ನೀರು ಬಿಟ್ಟಿದೆ ಅಂತ ಹೇಳಿ. ನೋಡಿ, ಇವಾಗ ತಟ್ಟೆ ಮುಚ್ಚೋಣ. ಇವಾಗ ಚಿಕನ್ ಬೇಯೋ ತನಕ ಓಪನ್ ಮಾಡೋದೇ ಬೇಡ. ಸ್ವಲ್ಪ ನೀರು ಕಡಿಮೆ ಆದರೆ ನೋಡಿಕೊಂಡು ಹಾಕ್ಕೊಳ್ಳೋಣ.
ನೋಡಿ, ಇವಾಗ ನೋಡೋಣ, ಚಿಕನ್ ಬೆಂದ್ಬಿಟ್ಟಿದೆ, ನಮಗೆ ಸಾಕು. ಇವಾಗೆಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೋತೀನಿ. ಆ್ಯಕ್ಚುಲಿ ನಾನು ನೀರು ಹಾಕ್ಕೊಂಡೇ ಇಲ್ಲ ಫ್ರೆಂಡ್ಸ್, ಅದರಲ್ಲೇ ನಾನು ಚಿಕನ್ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ನನಗೆ ನೀರಿನ ಅವಶ್ಯಕತೆ ಆಗಿಲ್ಲ. ಸೊ ಸ್ವಲ್ಪ ನಿಮಗೆ ಸ್ವಲ್ಪ ಗ್ರೇವಿ ಬೇಕು ಅಂತಂದರೆ ನೀವು ನೀರು ಹಾಕ್ಕೋಬಹುದು. ಬಟ್ ನಾನು ಸ್ವಲ್ಪ ತಿಕ್ಕಾಗಿ ಬಿಸಿ ಬಿಸಿ ಅನ್ನದ ಜೊತೆಗೆ ಊಟ ಮಾಡ್ತೀನಿ. ಇವಾಗ ಬಿಸಿ ಬಿಸಿ ಅನ್ನದ ಜೊತೆಗೆ ಬಿಸಿ ಬಿಸಿ ಲೇಜಿ ಚಿಕನ್ ರೆಡಿಯಾಗಿದೆ. ಸೊ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ.
ತಿಂದು ನೋಡಿಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ನೋಡಿ, ಬಿಸಿ ಬಿಸಿ ಹಬೆ ಎಲ್ಲ ಬರ್ತಾ ಇದೆ. ನನಗೆ ಆ್ಯಕ್ಚುಲಿ ಬಿಸಿ ಬಿಸಿ ಊಟ ತುಂಬಾ ಇಷ್ಟ. ಬನ್ನಿ.
Friends, lazy and easy chicken ready ಆಗಿದೆ. ಇವಾಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ. ಸೊ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಗ್ರೇವಿ ಥರ, ತಿಕ್ಕ ಗ್ರೇವಿ ಥರ ಮಾಡ್ಕೊಂಡಿದ್ದೀವಿ ನೋಡಿ. ಕಲಿಸ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಈ ಗ್ರೇವಿ ಸಿಕ್ಕಾಪಟ್ಟೆ ಟೇಸ್ಟ್. ನೋಡೋಣ ಹೇಗಿದೆ ಅಂತ ಹೇಳಿ. Wow, super fresh. Chapati ಪೂರಿಗೂ ಸಖತ್ತಾಗಿರುತ್ತೆ. ಸೊ ನೀವು ಗ್ರೇವಿ ಬೇಡ ಅಂದರೆ ಫುಲ್ಲು ಡ್ರೈ ಮಾಡ್ಬೋದು, ಬಟ್ ನನಗೆ ಸ್ವಲ್ಪ ಗ್ರೇವಿ ಬೇಕಿತ್ತು. ತುಂಬ ಟೇಸ್ಟ್ ಇದೆ. ಪೀಸ್ ಪರ್ಫೆಕ್ಟಾಗಿ ಬೆಂದಿದೆ ಇಲ್ಲ ನೋಡೋಣ. ವಾವ್, ಚೆನ್ನಾಗಿದೆ ಅಂದರೆ.
ಚೆನ್ನಾಗಿದೆ.
ಬಿಸಿ ಅನ್ನಕ್ಕೆ ಸ್ವಲ್ಪ ಕಲ್ಸ್ಕೊಡಿ, ಸಖತ್ತಾಗಿದೆ ರೀ. ತುಂಬ ಟೇಸ್ಟಿ ಇದೆ ಫ್ರೆಂಡ್ಸ್. ನಿಜವಾಗ್ಲೂ ಒಂದ್ಸತಿ ನೀವು ಟ್ರೈ ಮಾಡಲೇಬೇಕು, ಸಖತ್ತಾಗಿದೆ.